ಹರೇ ಶ್ರೀನಿವಾಸ. ಕ್ರಷ್ಣನ್ನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕ್ರಷ್ಣನ್ನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕ್ರಷ್ಣನ್ನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕ್ರಷ್ಣನ ನೋಡಿ ಸಾಷ್ಟಾಂಗವ ಮಾಡಿದೆ, ಕಷ್ಟವ ಪರಿಹರಿಸಿಷ್ಟವ ನೀವನ. ಕ್ರಷ್ಣನ ನೋಡಿ ಸಾಷ್ಟಾಂಗವ ಮಾಡಿದೆ, ಕಷ್ಟವ ಪರಿಹರಿಸಿಷ್ಟವ ನೀವನ. ಕ್ರಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕ್ರಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಶಿಷ್ಯನ ನೋಡಿದೆ, ವರನಿರ್ಧೂಷ್ಟನ ನೋಡಿದೆ. ಶಿಷ್ಯನ ನೋಡಿದೆ, ವರನಿರ್ಧೂಷ್ಟನ ನೋಡಿದೆ. ಹೃಷ್ಟಪುಷ್ಟ ಸಂತುಷ್ಟನ ಶ್ರೇಷ್ಠನ ಶಿಷ್ಟರ ಕಷ್ಟ ನಿವಿಷ್ಟನ ದೇವನ. ಹೃಷ್ಟಪುಷ್ಟ ಸಂತುಷ್ಟನ ಶ್ರೇಷ್ಠನ ಶಿಷ್ಟರ ಕಷ್ಟ ನಿವಿಷ್ಟನ ದೇವನ. ಕ್ರಷ್ಣನ್ನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕ್ರಷ್ಣನ್ನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ರಂಗನ ನೋಡಿದೆ, ದೇವೋತ್ತುಂಗನ ನೋಡಿದೆ. ರಂಗನ ನೋಡಿದೆ, ದೇವೋತ್ತುಂಗನ ನೋಡಿದೆ. ಅಂಗಸಿಂಗ ಕಾಳಿಂಗ ಮರ್ದನನ ಮಂಗಳಾಂಗ ಭವಭಂಗನ ನೋಡಿದೆ. ಅಂಗಸಿಂಗ ಕಾಳಿಂಗ ಮರ್ದನನ ಮಂಗಳಾಂಗ ಭವಭಂಗನ ನೋಡಿದೆ. ಕ್ರಷ್ಣನ್ನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕ್ರಷ್ಣನ್ನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ದೇವನ ನೋಡಿದೆ, ಮುಕುತಿಯವನ ನೋಡಿದೆ. ದೇವನ ನೋಡಿದೆ, ಮುಕುತಿಯವನ ನೋಡಿದೆ. ಗೋವಕಾವ ಭೂದೇವ ವಂದಿತ ಬಲ ದೇವಾನುಜಹಾಯ ಗ್ರೀವನ ನೋಡಿದೆ. ಗೋವಕಾವ ಭೂದೇವ ವಂದಿತ ಬಲ ದೇವಾನುಜಹಾಯ ನೋಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಧೀರನ ನೋಡಿದೆ, ಜಗದ ಉದ್ಧಾರನ ನೋಡಿದೆ. ಧೀರನ ನೋಡಿದೆ, ಜಗದ ಉದ್ಧಾರನ ನೋಡಿದೆ. ವೀರಶೂರ ಪರಾತ್ಪರ ತಾನ ಕ್ರೂರ ವರದ ಸಿರಿಧಾರನ ನೋಡಿದೆ. ವೀರಶೂರ ಪರಾತ್ಪರ ತಾನ ಕ್ರೂರ ವರದ ಸಿರಿಧಾರನ ನೋಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಶ್ಯಾಮನ ನೋಡಿದೆ, ಬಲು ನಿಸ್ಸೀಮನ ನೋಡಿದೆ. ಶ್ಯಾಮನ ನೋಡಿದೆ, ಬಲು ನಿಸ್ಸೀಮನ ನೋಡಿದೆ. ವಾಮನ ರಾಮನ ಕಾಮನ ಅಯ್ಯನ ಸಾಮನ ಸೀಮನ ಸೋಮನ ನೋಡಿದೆ. ವಾಮನ ರಾಮನ ಕಾಮನ ಅಯ್ಯನ ಸಾಮನ ಸೀಮನ ಸೋಮನ ನೋಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಬಾಲನ ನೋಡಿದೆ, ಲಕುಮಿ ವಿಲೋಲನ ನೋಡಿದೆ. ಬಾಲನ ನೋಡಿದೆ, ಲಕುಮಿ ವಿಲೋಲನ ನೋಡಿದೆ. ಶೀಲ ಶೂಲಧರ ಪಾಲಲೀಲ ಶಿಶುಪಾಲ ಕಾಲವನ ಮಾಲನ ನೋಡಿದೆ. ಶೀಲ ಶೂಲಧರ ಪಾಲಲೀಲ ಶಿಶುಪಾಲ ಕಾಲವನ ಮಾಲನ ನೋಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಜಾಣನ ನೋಡಿದೆ, ಬಲು ವಿನೋದನ ನೋಡಿದೆ. ಜಾಣನ ನೋಡಿದೆ, ಬಲು ವಿನೋದನ ನೋಡಿದೆ.
ಗುಣಗಣ ಅಗಣಿತ ಪ್ರಾಣನ ಪಾಣನ ವೇಣುಗೋಪಾಲ ವಿಠಲ ಕಲ್ಯಾಣನ ಜಾಣನ ನೋಡಿದೆ, ಬಲು ವಿನೋದನ ನೋಡಿದೆ. ಗುಣಗಣ ಅಗಣಿತ ಪ್ರಾಣನ ಪಾಣನ ವೇಣುಗೋಪಾಲ ವಿಠಲ ಕಲ್ಯಾಣನ ಗುಣಗಣ ಅಗಣಿತ ಪ್ರಾಣರ ಪಾಣನ ವೇಣುಗೋಪಾಲ ವಿಠಲ ಕಲ್ಯಾಣನ ಕ್ರಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕ್ರಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕ್ರಷ್ಣನ ನೋಡಿ ಸಾಷ್ಟಾಂಗವ ಮಾಡಿದೆ, ಕಷ್ಟವ ಪರಿಹರಿಸಿಷ್ಟವ ನೀವನ. ಕ್ರಷ್ಣನ ನೋಡಿ ಸಾಷ್ಟಾಂಗವ ಮಾಡಿದೆ, ಕಷ್ಟವ ಪರಿಹರಿಸಿಷ್ಟವ ನೀವನ. ಕ್ರಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕ್ರಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕ್ರಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಸರ್ವೋತ್ಕೃಷ್ಟನ ಪಾಡಿದೆ. ಸರ್ವೋತ್ಕೃಷ್ಟನ ಪಾಡಿದೆ. ಹರೇ ಶ್ರೀನಿವಾಸ.